ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತಿನ ಸ್ಪೆಷಲ್ ರೆಸಿಪಿ ಅಂದರೆ zunka vadi. zunka vadi ಅಂದ್ರೆ ನೋಡ್ರಿ, ನಾವು ಎಲ್ಲರಿಗೂ ಊರಿಗೆ ಹೋಗ್ಬೇಕಾದ್ರೂ ಕಟ್ಕೊಂಡು ಹೋಗ್ತೀವಿ, ಇಲ್ಲ ಯಾರು ಮನೆಗೆ ಗೆಸ್ಟ್ ಬರೋದು ಎಕ್ಸ್ಟ್ರಾ ಒಂದು ಪಲ್ಯ ಬೇಕಂದ್ರೆ zunka vadi ಮಾಡ್ಕೋತೀವಿ. ಊರಿಗೆ ಹೋಗ್ಬೇಕಾದ್ರೆ ಎಲ್ಲರೂ ಪಲ್ಯ ಕಟ್ಕೊಂಡು ಹೋಗ್ಬೇಕಾಗಿತ್ತಂದ್ರೆ zunka vadi ಚೂಸ್ ಮಾಡ್ತೀವಿ. ಈ zunka vadi ಹೆಂಗೆ ಮಾಡೋದು ಅಂತ ನೋಡೋಣ ನೋಡ್ರಿ. ಒಂದು ಕಡಾಯಿ ಒಳಗೆ ಎಣ್ಣೆ ಕಾಯಿಸ್ಕೊಂಡು ಅದ್ರಾಗ ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು 7-8 ಹಸಿ ಮೆಣಸಿನ್ಕಾಯಿ, ಅದ್ರಾಗ ಸ್ವಲ್ಪ ಅಲ್ಲ ಮತ್ತು ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡ್ಕೊಂಡೇನ್ರಿ. ಆ ಪೇಸ್ಟ್ ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ಒಂದು ಅಥವಾ ಎರಡು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡು ಇದ್ರೊಳಗೆ ಹಾಕೊಂಡು ಚಲೋ ಹೊತ್ತಂಗೆ ಕೆಂಪೂರ್ನ ಬರೋ ತನಕ ಹುರ್ಕೊಳ್ಳೋದು. ಹುರ್ಕೊಂಡು ಆದ ಕೂಡಲೇ ಸ್ವಲ್ಪ ಅರ್ಶಿನ ಪುಡಿ ಅಂತೂ ಹಾಕ್ಲೇಬೇಕ್ರಿ, ಕಲರ್ ಅದ ಚಂದ ಅನ್ಸತಿ. ಅರ್ಶಿನ ಪುಡಿ ಹಾಕೊಂಡು ಆದ ಕೂಡಲೇನ ನಾವು ಸ್ವಲ್ಪ ಗರಂ ಮಸಾಲ ಬೇಕಂದ್ರೆ ಈಗ ಹಾಕೋಬೋದು, ಇಲ್ಲ ಆಗಿತ್ತಂದ್ರೆ ಆಮೇಲೆ ಹಾಕೊಂಡ್ರು ನಡಿತೈತಿ ರೀ, ಇಲ್ಲ ಸ್ಕಿಪ್ ಮಾಡಿದ್ರು ನಡಿತೈತಿ. ಆಮೇಲೆ ನಮ್ಗೆ ಎಷ್ಟು ಜುನ್ಕಾ ನಾವು ಬೇಕಾಗಿತ್ತಲ್ಲ ಅಷ್ಟು ಇದ್ರೊಳಗೆ ಒಂದು ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕೊಂಡೆ ನಾನು. ಇದ್ರೊಳಗೆ ಒಂದು 10-15 ನಮ್ಗೆ zunka vadi ರೆಡಿ ಆಕ್ಕವ. ನೀರು ಕುದಿ ಬರೋಕ್ಕಿಂತ ಪೈಲ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ನೀರು ಕುದಿ ಬಂತಂದ್ರೆ ಈ ರೀತಿ ನಾವು ಜುನ್ಕಾ ಹಿಟ್ಟು ಹಚ್ಕೊಳ್ಳೋದು ನೋಡ್ರಿ. ಸಾವಕಾಶ ಬಿಡ್ಬೇಕು, ಇಲ್ಲ ಗಂಟಾಗೋ ಚಾನ್ಸ್ ಭಾಳ ಇರ್ತಾವೆ. ಸಾವಕಾಶ ಬಿಡ್ತಂದ್ರೆ ಅದ್ರೊಳಗೆ ಎಲ್ಲ ಮಿಕ್ಸ್ ಆಕಾವ. ಚಲೋ ಹೊತ್ತಂಗೆ ಎಲ್ಲ ಹಿಂಗೆ ಪೂರ್ತಿ ಒಂಥರ ಏನೋ ಹದಕ್ಕೆ ಬರ್ಬೇಕದ. ಕೆಲವೊಬ್ರು ಒಮ್ಮೆ ಹಂಗೆ ಹಿಟ್ಟು ಒಗೆದು ಬಿಡ್ತಾರೆ, ಹಂಗೆ ಬಿಡಬಾರ್ದು ರೀ. ಹಿಂಗೆ ಸಾವಕಾಶನ ಹಾಕೋಂತನೇ ಇರ್ಬೇಕು. ಆಮೇಲೆ ಒಂದು ಸ್ವಲ್ಪ ಎಲ್ಲ ನಾವು ಹಿಟ್ಟು ಹಾಕಿದ ಕೂಡಲೇ ಒಂದು ಸ್ವಲ್ಪ ಬಟ್ಟೆ ಟಚ್ ಮಾಡಿ ನೋಡ್ಬೇಕಂದ್ರೆ ಬಟ್ಟೆಗೆ ನಾವು ಹಿಟ್ಟು ಹತ್ತಿರಬಾರ್ದು ರೀ. ಆಮೇಲೆ ಸ್ವಲ್ಪ ಒಂದು ಇಲ್ಲಂದ್ರೆ ಒಂದು 3-4 ನಿಮಿಷ ಮ್ಯಾಲೆ ಪ್ಲೇಟ್ ಮುಚ್ಚಿ ಮುಗುಳ್ಸಕ್ಕೆ ಬಿಡ್ಬೇಕು. ಅಂದರೆ ಹಿಟ್ಟು ಹಸಿ ಹಿಟ್ಟಿರ್ತದಲ್ರಿ, ಅದೆಲ್ಲ ಸ್ವಲ್ಪ ಸ್ಟೀಮ್ ಆಗಿಬಿಡ್ತದೆ. ಆಮೇಲೆ ಒಂದು ಪ್ಲೇಟಿಗೆ ನಾವು ಎಣ್ಣೆ ಹಚ್ಕೊಂಡು ಈ ರೀತಿ ನಾವೊಂದೇನು ಜುನ್ಕಾದ ಇದು ರೆಡಿ ಆಗಿರುತ್ತೆ, ಬ್ಯಾಟರ್ ರೆಡಿ ಆಗಿರ್ತೈತಿಲ್ಲ, ಅದು ಇದ್ರ ಮೇಲೆ ಹಾಕ್ಕೋಬೇಕು. ಸ್ವಲ್ಪ ಬಿಸಿ ಇರ್ತಾಗನ ಹಾಕ್ಕೊಂಡು ಈ ರೀತಿ ಎಲ್ಲ ಕೈಯಲ್ಲಿನ ತಟ್ಕೋಬೇಕು ನೋಡಿರಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಎಳ್ಳು, ಒಂದು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಹಾಕೋದ್ರೆ ಸ್ವಲ್ಪ ಅಲ್ಲಿ ಬೇಗ ತಿಂದು ಮುಗಿಸ್ಬೇಕು. ಇಲ್ಲ ಹಂಗೆ ಬ್ಯಾಡಾಗಿತ್ತಂದ್ರೆ ನಾವು ಒಣ ಕೊಬ್ಬರಿನ ಹಾಕ್ಕೊಂಡು ಮ್ಯಾಲೆ ಚಲೋ ತಂಗೆ ಡೆಕೋರೇಷನ್ ಮಾಡ್ಕೋಬೋದು. ಆಮೇಲೆ ಒಂದು ಸ್ವಲ್ಪ ಕಸ್ಕಸಿನೂ ಹಾಕ್ಕೋಬೋದು. ನೋಡಿರಿ ಎಷ್ಟು ಚಂದ ಕಾಣಿಸತೈತಿ. ಇದು ಹೆಂಗೆ ಮಾಡ್ಕೊಂಡೇವ ಹಿಂಗೆ ಇದೇ ರೀತಿನ ಕೆಂಪು ಖಾರ ಹಾಕ್ಕೊಂಡ್ರು ನಾವು zunka vadi ಮಾಡ್ಕೋಬೋದು ರೀ. ನೋಡಿರಿ, ಇದಕ್ಕೆ ನಾವು ಚಪಾತಿ, ರೊಟ್ಟಿ, ಇಲ್ಲ ಸಾಯಂಕಾಲ ಚಹಾ ಮಾಡ್ಕೋತೀವಿ, ಅದ್ರ ಜೊತೆನೂ ಪರ್ಫೆಕ್ಟ್ ಮ್ಯಾಚ್ ಆಕಾವ. ಆರಾಮ ಒಂದು 2 ದಿವಸ ನಾವು ಫ್ರಿಜ್ನಾಗ ಇಟ್ಟು ತಿನ್ಕೋಬೋದು. ಇಲ್ಲ ನಾವು ಊರಿಗೆ ಹೋಗ್ಬೇಕಾಗಿತ್ತಂದ್ರೆ ನಮ್ಗೆ ಪಲ್ಯ ಬೇಕಾಗಿತ್ತಂದ್ರೆ ಅದನ್ನೂ ಹೋದ್ರೆ ಸಾಯಂಕಾಲದವರೆಗೆ ಆರಾಮಾಗಿ ತಡಿತಾವೆ. ಬಿಸಿ ಇರ್ತಾಗನ ಇದೇ ರೀತಿ ಕಟ್ ಮಾಡ್ಕೊಳ್ಬೋದು, ನಮ್ಗೆ ಯಾವ ಸೇಪ್ ಬೇಕು ಅದೇ ಸೇಪ್ದಾಗ. ಈಗ ನೋಡಿರಿ ನಮ್ಮ zunka vadi ರೆಡಿ ಆಯ್ತು. ನಿಮ್ಗೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾವ್ದಾರ ನಮ್ಮ ಕಡೆದು ರೆಸಿಪಿ ನಿಮಗೆ ಬೇಕಾಗಿತ್ತಂದ್ರೆ ಅದನ್ನು ಹೇಳ್ರಿ. ಇಲ್ಲಿವರೆಗೂ ಈ ರೆಸಿಪಿ ನೀವು ನೋಡಾಕತ್ತೀರಂದ್ರೆ ಈ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೇನೆ. ನೋಡಿರಿ ನಮ್ದು ಜುನ್ಕದ ವಡಿ ರೆಡಿ ಆಯ್ತು. ಭಾಳ ಜಾಸ್ತಿ ಗಟ್ಟಿಲ್ಲ, ಭಾಳ ಜಾಸ್ತಿ ತಿಳುನೂ ಇಲ್ಲ. ಈ ರೀತಿ ನಮ್ಮ zunka vadi ರೆಡಿ ಆಯ್ತಂದ್ರೆ ನಾವು ಊಟಕ್ಕೆ ಹಚ್ಕೊಂಡು ತಿನ್ನಕ್ಕೆ ರೆಡಿ ಆಯಿತು. ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.